ನಮಸ್ತೆ ಫ್ರೆಂಡ್ಸ್, Skanda creatorsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ಸಿಹಿಯಾದ ಎಲ್ಲರೂ ಇಷ್ಟಪಡುವಂತಹ, ಚಿಕ್ಕೋರಿಂದ ಹಿಡಿದು ವಯಸ್ಸಾದ ಅಜ್ಜ ಅಜ್ಜಿಯವರೆಗೂ ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂಥ ಸಿಹಿ ತಿನಿಸನ್ನು ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಅದೇ ಜಾಮೂನ್.
ಅಂತ ಸಿಹಿಯಾದ ಜಾಮೂನ್ನ ಪಟಾಪಟ್ ಅಂತ ಹೇಗೆ ಬಹುಬೇಗ ಮಾಡ್ಕೋಬೋದು ಮನೇಲಿ ಅಂತ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ಇಲ್ಲಿ ನಾನು 200 ಗ್ರಾಮ್ದು ಒಂದು ಜಾಮೂನ್ ಪ್ಯಾಕ್ ತೊಗೊಂಡಿದ್ದೀನಿ. ಇದರಲ್ಲಿ ನೀವು ಪ್ರತಿಯೊಂದನ್ನು ಚೆಕ್ ಮಾಡ್ಕೋಬೇಕು. ಡೇಟ್ ಎಲ್ಲ ಎಕ್ಸ್ಪೈರಿ ಆಗಿರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಕರೆಕ್ಟ್ ಡೇಟ್ ಇದೆಯೆಲ್ಲ ತಗೊಂಡು ಒಂದು ಚಿಕ್ಕದು 200 ಗ್ರಾಮ್ ಪ್ಯಾಕಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಈ ಜಾಮೂನ್ ಮಾಡೋಕ್ಕೆ ಏನು ಜಾಸ್ತಿ ಐಟಮ್ ಏನು ಬೇಕಾಗಿಲ್ಲ. ಮನೇಲಿರೋಂಥ ನೀರು, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಇದ್ದರೆ ಸಾಕು. ನಾನಿಲ್ಲಿ 1/4 kg ಸಕ್ಕರೆ ತಗೊಂಡಿದ್ದೀನಿ. 200 ಗ್ರಾಮ್ಗೆ ಪರ್ಫೆಕ್ಟ್ ಅಳತೆಗೆ 1/4 kg ಅಂದರೆ 250 ಗ್ರಾಮ್ ಸಕ್ಕರೆ ಇದ್ದರೆ ಆಗುತ್ತು. ಇಲ್ಲಿ ನೋಡಿ, 2 ಗ್ಲಾಸ್ ನೀರು ತಗೋತಾ ಇದ್ದೀನಿ. 1/4 ಲೀಟ್ರ್ ಇಡ್ಸೋಂಥ ಈ ಗ್ಲಾಸಲ್ಲಿ 2 ಗ್ಲಾಸ್ ತಗೊಳ್ಳಿ, ಅರ್ಧ ಲೀಟ್ರು ನೀರಾಗುತ್ತೆ. ಇದು ಪಾಕ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆನ ಗ್ಯಾಸ್ ಸ್ಟವ್ ಮೇಲಿಟ್ಟು 2 ಗ್ಲಾಸ್ ನೀರು ಹಾಕ್ಕೊಂಡು ನಾನು ಪಾಕ ಮಾಡ್ಕೋತಾ ಇದ್ದೀನಿ. ಎಷ್ಟು ಯಾರಾದರೂ ಬಂದರೆ ಜಾಸ್ತಿ ಮಾಡ್ಕೋಬೇಕು ಅಂದರೆ ಇದೇ ಅಳತೆಯಲ್ಲಿ ಡಬಲ್ ಮಾಡ್ಕೋಬೋದು. ಅಂದರೆ ಅರ್ಧ kg ಹಿಟ್ಟು ತಂದು, ಜಾಮೂನ್ ಹಿಟ್ಟು ತಂದು ಅರ್ಧ kg ಸಕ್ಕರೆಯಲ್ಲಿ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು 1/4 kg ಸಕ್ಕರೆನ ಈ ನೀರೊಳಗೆ ಹಾಕಿ ಕುದಿಸ್ತಾ ಇದ್ದೀನಿ. ಒಂದು 15 ನಿಮಿಷ ಪಾಕ ಕುದಿಬೇಕು. ನೋಡಿ, ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಪಾಕ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಒಂದೆರಡು ಏಲಕ್ಕಿ ತಗೊಂಡು ಹೀಗೆ ಪುಡಿ ಮಾಡಿಕೊಂಡು ಈ ಪಾಕದೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ಏಲಕ್ಕಿ ಹಾಕಿದ್ರೆ ತುಂಬ ಟೇಸ್ಟಾಗಿ ಒಳ್ಳೆ ಘಮ ಬರುತ್ತೆ. ಪಾಕ ನೋಡಿ ತುಂಬ ಚೆನ್ನಾಗಿ ಕುದೀತಾ ಇದೆ. ಅದ್ರ ಜೊತೆ ಏಲಕ್ಕಿ ಕಾಯಿ ಕೂಡ ಪೌಡ್ರ್ ಹಾಕಿ ಬೇಯಿಸಿದ್ರೆ ಜಾಮೂನು ಒಳ್ಳೆ ಟೇಸ್ಟ್ ಬರುತ್ತೆ. ಒಂದು 15 ನಿಮಿಷ ಕುದಿಸ್ಕೊಳ್ಳಿ. ಅಷ್ಟೇನು ಕಡು ಪಾಕ ಅಂದರೆ ತುಂಬ ಅಂಟೋ ಥರ ಪಾಕ ಏನು ಮಾಡ್ಕೋಬಾರ್ದು. ಹಾಗೆ ಮಾಡಿಕೊಂಡ್ರೆ ಜಾಮೂನ್ಗೆ ಅದೆಲ್ಲ ಹತ್ತಲ್ಲ ಪಾಕ. ಒಂದು 15 ನಿಮಿಷ ಕುದಿಸಿದ್ರೆ ಸಾಕು. ಒಂದೆಳೆ ಪಾಕ ಅಂತೀವಲ್ಲ, ಸ್ವಲ್ಪ ಮುಟ್ಟಿದ್ರೆ ಅಂಟುತ್ತಲ್ಲ, ಆ ಥರ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಜಾಮೂನ್ ಪ್ಯಾಕ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಕತ್ರಿಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ.
ಒಂದು ಪಾತ್ರೆಗೆ ಜಾಮೂನ್ ಪೌಡ್ರನ್ನ ಹಾಕ್ಕೊಳ್ಳಿ. ನೋಡಿ, ಈ ಥರ ಜಾಮೂನ್ ಪೌಡ್ರನ್ನೆಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು, ಹಾಲಲ್ಲೂ ಕೂಡ ಕಲಿಸ್ಬೋದು. ಇದಕ್ಕೆ ಆಲ್ರೆಡಿ ಹಾಲೆಲ್ಲ ಆ್ಯಡ್ ಮಾಡಿರ್ತಾರೆ, ಅದಕ್ಕೋಸ್ಕರ ಹಾಲೇನು ಹಾಕೋಕೆ ಹೋಗ್ಬಿಡಿ, ಜಾಸ್ತಿ ಹಾಲಾಗುತ್ತೆ. ನೋಡಿ, ಇಲ್ಲಿ ಚಿಕ್ಕ ಸಾಸರ್ ಬಟ್ಲಲ್ಲಿ ಅರ್ಧ ಬಟ್ಲು ನಾನು ನೀರು ತಗೋತಾ ಇದ್ದೀನಿ. ಅರ್ಧ ಬಟ್ಲು ಕರೆಕ್ಟು ಪರ್ಫೆಕ್ಟಾಗಿ ಅಳತೆ ಆಗುತ್ತೆ. ಅರ್ಧ ಬಟ್ಲು ನೀರು ಹಾಕಿದ್ದೀನಿ. ನೋಡಿ, ಇವಾಗ ಕಲಿಸ್ತೀನಿ, ಕರೆಕ್ಟಾಗಿ ಬರುತ್ತೆ. ನೋಡಿ, ಇದನ್ನು ಸ್ಮೂತಾಗಿ ಮೃದುವಾಗಿ ಕಲಿಸ್ತಾ ಹೋಗಬೇಕು. ನೋಡಿ, ಎಲ್ಲರ ಮನೇಲೂ ಸಾಸರ್ ಬಟ್ಲು ಇರುತ್ತೆ, ಅದರಲ್ಲಿ ಅರ್ಧ ಬಟ್ಲು ನೀರು ತಗೊಳ್ಳಿ. ಕರೆಕ್ಟಾಗಿ ಅಷ್ಟೇ ಅಳತೆಗೆ ಕರೆಕ್ಟಾಗಿ ಹಿಟ್ಟು ಒಂದೇ ಹದಕ್ಕೆ ಬರುತ್ತೆ. ತುಂಬ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಬೇಡಿ, ತುಂಬ ಗಟ್ಟಿಯಾದರೆ ಅದು ಉಂಡೆ ಸ್ಮೂತಾಗಿ ನೀಟಾಗಿ ಬರಲ್ಲ. ನೋಡಿ, ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಕೈಯಲ್ಲಿ ಎಣ್ಣೆ ಹೆಚ್ಕೊಂಡು ಈ ಥರ ಒಂದು ಸ್ಪೂನ್ ಎಣ್ಣೆ ತಗೊಂಡು ಕೈಯಲ್ಲಿ ಎಣ್ಣೆ ಹೆಚ್ಕೊಂಡು ಈ ಥರ ಹಿಟ್ಟನ್ನು ತಗೊಂಡು ಈ ಥರ ಉಂಡೆ ಮಾಡ್ಕೊತಾ ಇದ್ದೀನಿ. ಸಣ್ಣ ಉಂಡೆನೇ ತಗೊಳ್ಳಿ, ಯಾಕಂದರೆ ಅದು ಎಣ್ಣೆಲಿ ಬೇಯುವಾಗ ತುಂಬ ದಪ್ಪ ಆಗುತ್ತೆ, ಅರಳುತ್ತೆ ಈ ಹಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಸಣ್ಣಕ್ಕೆ ಉಂಡೆ ತಗೊಂಡು ಎಣ್ಣೆ ಹೆಚ್ಕೊಂಡು ಹಿಟ್ಟು ಯಾವ ಥರ ಇರಬೇಕು ಅಂದರೆ ನಾವು ಚಪಾತಿ ಹಿಟ್ಟಿಗೆ ಪೂರಿ ಹಿಟ್ಟಿಗೆ ಕಲಿಸ್ತೀವಲ್ಲ ಆ ಹದದಲ್ಲಿ ಹಿಟ್ಟಿರಬೇಕು. ನೋಡಿ, ಇಷ್ಟು ಉಂಡೆ ಮಾಡಿಕೊಂಡ್ರೆ ಸಾಕು. ಎಷ್ಟು ಸ್ಮೂತಾಗಿ ಎಣ್ಣೆ ಹೆಚ್ಕೊಂಡ್ರೆ ಸ್ವಲ್ಪ ಸ್ಮೂತಾಗಿ ಉಂಡೆ ಮಾಡಿಕೊಂಡ್ರೆ ನೋಡಿ ಇಲ್ಲಿ 40 ಉಂಡೆಗಳಾಗಿದ್ದಾವೆ ಜಾಮೂನ್ ಉಂಡೆ. ಹೌದು, 200 ಗ್ರಾಮ್ಗೆ ಮೀಡಿಯಮ್ ಗಾತ್ರದ ಉಂಡೆ 40 ಉಂಡೆ ಆಗಿದೆ. ಇಲ್ಲಿ ನೋಡಿ ಪಾಕ ರೆಡಿಯಾಗಿದೆ. ಪಾಕನ ಫಸ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ನೆಕ್ಸ್ಟು ನಾವು ಜಾಮೂನ್ನ ಕಲಸಿ ರೆಡಿ ಮಾಡಿ ಅದನ್ನು ಬೇಯಿಸ್ಕೊಂಡ್ರೆ ಆಯಿತು. ಪಾಕ ಫಸ್ಟು ರೆಡಿ ಇರಬೇಕು, ಬಿಸಿ ಪಾಕ ಇರಬೇಕು, ತುಂಬ ಕುದಿಯುವಂಥ ಪಾಕ ಏನು ಬೇಕಾಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಆರಿದ್ರೂ ಪರವಾಗಿಲ್ಲ. ನೆಕ್ಸ್ಟು ಈಗ ಪಾಕ ಎಲ್ಲ ರೆಡಿಯಾಗಿಟ್ಟಾಯಿತು. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕೋತಿದ್ದೀನಿ. ಅಡುಗೆ ಎಣ್ಣೆ ನಿಮ್ಮನೆ ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಒಂದು 1/4 ಲೀಟ್ರಿಗಿಂತ ಒಂದು 200 ಗ್ರಾಮ್ ಎಣ್ಣೆ ಹಾಕ್ಕೊಳ್ಳಿ. ಯಾಕಂದರೆ ಆ ಉಂಡೆಗಳು, ಜಾಮೂನ್ ಉಂಡೆಗಳು ಎಣ್ಣೆಲಿ ಮುಳುಗೋ ಥರ ಅಷ್ಟು ಎಣ್ಣೆ ಇದ್ದರೆ ಆಯಿತು. ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಾಕೋಬೇಕು ಅಂತ, ಬಾಣಲಿ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಜಾಮೂನೆಲ್ಲ ಉಂಡೆಗಳೆಲ್ಲ ರೆಡಿ ಮಾಡಿಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಉಂಡೆಗಳನ್ನ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಮತ್ತು ನಾವು ತುಂಬ ಮ್ಯೂಟಲ್ಲಿ ಇಡಬಾರ್ದು, ಮೀಡಿಯಮ್ ಉರಿಲಿ ನಾವು ಜಾಮೂನ್ಗಳನ್ನ ಒಂದೊಂದೇ ಹಾಕ್ಕೊಂಡು ಬೇಯಿಸ್ಕೋಬೇಕು. ಗ್ಯಾಸ್ ಸ್ಟವ್ನ ಉರಿನ ಜಾಸ್ತಿ ಮಾಡಿದ್ರೂ ಬೇಗ ಸೀದೋಗುತ್ತೆ, ಒಳಗಡೆ ಬೆಂದಿರಲ್ಲ, ಹಿಟ್ಟಿಟ್ಟು ಥರ ಇರುತ್ತೆ.
ಫುಲ್ಲು ಮ್ಯೂಟು ಕೂಡ ಮಾಡಿ ಬೇಯಿಸಬೇಡಿ, ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ ಉಂಡೆಗಳು. ಸ್ವಲ್ಪ ಮೀಡಿಯಮ್ ಉರಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, ಮೀಡಿಯಮ್ ಉರಿಲಿ ಬೇಯಿಸಿ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಒಂದೊಂದೇ ಉಂಡೆಗಳನ್ನ ಹಾಕ್ತಾ ಬರುವಾಗ
ಮೇಲೆ ತೇಲ್ತಾ ಬರಬೇಕು, ಅದು ತಳನ ಕಚ್ಕೋಬಾರ್ದು. ಹಾಗಿದ್ರೆ ನೀಟಾಗಿ ಬಂದಿಲ್ಲ, ಪರ್ಫೆಕ್ಟಾಗಿ ಬಂದಿಲ್ಲ ಅಂತ ಅರ್ಥ. ನೋಡಿ, ಈ ಥರ ಹಾಕಿದ ತಕ್ಷಣ ಉಂಡೆ ಒಂದು ಕ್ಷಣ, ಒಂದು 2-3 ಕ್ಷಣಕ್ಕೇ ಹೀಗೆ ಉಂಡೆ ಮೇಲೆ ತೇಲ್ತಾ ಬಂದರೆ ಸೂಪರಾಗಿ ಕರೆಕ್ಟಾಗಿ ಹಿಟ್ಟೆಲ್ಲ ಬಂದಿದೆ ಅಂತ. ಒಂದು ಟ್ರಿಪ್ಪೆಲ್ಲ ನಾನು ಇವಾಗ ಬೇಯಿಸ್ಕೊಂಡಾಯ್ತು. ಮತ್ತೆ ಇನ್ನೊಂದು ಟ್ರಿಪ್ಪು ನೋಡಿ ಎಷ್ಟು ಉಳಿದಿದೆ. ಎಲ್ಲನೂ ಒಟ್ಟೊಟ್ಟಿಗೆ ಹಾಕೋಬೇಡಿ, ಅದಕ್ಕೆ ಬೇಯೋಕ್ಕೆ ಅಂತ ಎಷ್ಟು ಜಾಗ ಇದೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಇನ್ನು ಉಳಿದಿದ್ದಂಥ ಇಷ್ಟು ಉಂಡೆಗಳನ್ನ ನಾನು ಒಂದೊಂದಾಗಿ ಹಾಕೋತಾ ಇದ್ದೀನಿ. ನೋಡಿ, ಬೇಯುವಾಗಲೇ ಉಂಡೆಗಳು ದಪ್ಪಕ್ಕೆ ಅರಳುತ್ತೆ. ಹಾಗೆ ನಾವು ಪಾಕದೊಳಗೆ ಹಾಕಿದ್ರಂತೂ ಇನ್ನೂ ದಪ್ಪ ಉಂಡೆಗಳಾಗುತ್ತೆ. ತುಂಬ ಚೆನ್ನಾಗಿ ಬಂತು. ಇಷ್ಟೇ ಅಳತೆಯಲ್ಲಿ ಮಾಡ್ಕೊಳ್ಳಿ. ಕೆಲವರು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾರೆ, ಹಾಕ್ಕೊಳ್ಳಿ ನೀವು ಬೇಕಿದ್ರೆ. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಇಷ್ಟಪಡಲ್ಲ ಮಗ ಅಂತ ನಾನು ಹೀಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಏಲಕ್ಕಿ ಪೌಡ್ರ್ ಬಿಟ್ಟರೆ ನಾನು ಇನ್ನೇನು ಯೂಸ್ ಮಾಡಿಲ್ಲ. ಇದಕ್ಕೆ ಬಾದಾಮಿ, ಗೋಡಂಬಿ ಎಲ್ಲ ಹಾಕೋಬೋದು, ಪಿಸ್ತಾ ಎಲ್ಲ ಹಾಕೋಬೋದು, ಚೆನ್ನಾಗಿರುತ್ತೆ ಅದು. ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಕರೆದು ನೀವು ಪಾಕದೊಳಗಡೆ ಸೇರಿಸ್ಕೋಬೋದು ಡ್ರೈ ಫ್ರೂಟ್ಸ್ ಎಲ್ಲ. ನೋಡಿ, ಈ ಥರ ಬರ್ತಾಯಿದೆ. ಹೊಂಬಣ್ಣ ಬರಬೇಕು ಈ ಥರ. ಇನ್ನೂ ವೈಟ್ ವೈಟ್ಗಿರೋದನ್ನೇ ತೆಗ್ದು ಹಾಕಿದ್ರೆ ಅದು ಚೆನ್ನಾಗಿ ಬೆಂದಿರಲ್ಲ. ಯಾವಾಗಲೂ ಕೂಡ ಜಾಮೂನ್ ಉಂಡೆಗಳು ಸ್ವಲ್ಪ ಕೆಂಪುಗೆ, ಸ್ವಲ್ಪ ಕಪ್ಪು ಕೆಂಪು ಹೊಂಬಣ್ಣ ಬರುತ್ತಲ್ಲ, ಆ ರೀತಿಯೇ ಬೆಂದಿರಬೇಕು. ಆಗ ಪರ್ಫೆಕ್ಟಾಗಿ ಬೆಂದಿರುತ್ತೆ ಒಳಗಡೆ ಎಲ್ಲ ಹಿಟ್ಟು. ಇಲ್ಲ ಅಂದರೆ ವೈಟ್ ವೈಟ್ಗೆ ಚೆನ್ನಾಗಿ ಕಾಣಿಸ್ಲಿ, ಕೆಂಪುಗೆ ಬೇಡ, ರೆಡ್ ಕಲರ್ ಬೇಡ, ವೈಟಿಗಿರಲಿ ಅಂತ ಎತ್ತಿ ಜಾಮೂನ್ನ ಹಾಕಿದ್ರೆ ಅದು ಖಂಡಿತ ಒಳಗಡೆ ಬೆಂದಿರಲ್ಲ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಕಪ್ಪಾದರೂ ಪರವಾಗಿಲ್ಲ, ಅದು ಜಾಮೂನು ಪಾಕವನ್ನು ಹೀರ್ಕೊಳ್ಳುವಾಗ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಈ ಪಾಕದೊಳಗೆ ಬಿಸಿ ಇದೆ ಪಾಕ, ಅತಿ ಮಳ್ಳೋ ಥರ ಪಾಕ ಏನಲ್ಲ, ಬಿಸಿ ಇದೆ ಚೆನ್ನಾಗಿ, ಬಿಸಿನೀರು ಕುಡಿತೀವಲ್ಲ ಅಷ್ಟಿದೆ, ಅಷ್ಟಕ್ಕೆ ಹಾಕಿದ್ರಾಯ್ತು. ನೋಡಿ ಚೆನ್ನಾಗಿ ಇವಾಗ ಪಾಕದಲ್ಲಿ ಜಾಮೂನೆಲ್ಲ ಅದ್ದೇ ಆಯಿತು. ಇಷ್ಟು ಜಾಮೂನ್ಗೆ ಇಷ್ಟು ಪಾಕ ಕರೆಕ್ಟ್ ಅಳತೆ. ನೀವು ಕೂಡ ಹೀಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಆರೋಗ್ಯಕರ ದೃಷ್ಟಿಯಿಂದ ನೋಡುವಾಗ ಜಾಮೂನು ತುಂಬ ಒಳ್ಳೆಯದು, ಎಲ್ರಿಗೂ ಪ್ರಿಯವಾದಂಥ ಸಿಹಿ ತಿನಿಸು ಅಂತಲೇ ಹೇಳ್ಬೋದು. ಜಾಮೂನನ್ನು ಅವಾಗವಾಗ ಮಾಡ್ಕೊಂಡು ತಿಂತಾಯಿದ್ರೆ ಹಿಮೋಗ್ಲೋಬಿನ್ನ ಹೆಚ್ಚಿಸುತ್ತೆ, ನಮ್ಮ ರಕ್ತದಲ್ಲಿನ ಹಿಮೋಗ್ಲೋಬಿನ್ ಅಂಶ ಹೆಚ್ಚಾಗುತ್ತೆ. ಮತ್ತು ಚರ್ಮ ಮತ್ತು ಕಣ್ಣುಗಳ ಆರೋಗ್ಯಕ್ಕೂ ಕೂಡ ಈ ಜಾಮೂನು ತುಂಬ ಒಳ್ಳೆಯದು. ಇದರಲ್ಲಿ ಹಾಲು, ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸು ಇಂಥ ರುಚಿಯಾದಂತಹ ಅಂಶಗಳಿರೋದ್ರಿಂದ ಮತ್ತು ಆರೋಗ್ಯಕರ ಅಂಶ ಇರೋದ್ರಿಂದ ಹೆಲ್ತಿಗೆ ಬೆನಿಫಿಟ್ಟೇ ಅಂತ ಹೇಳ್ಬೋದು. ಇದರಿಂದ ಏನು ತೊಂದರೆ ಆಗಲ್ಲ. ಆದರೆ ಪದೇ ಪದೇ ತಿಂತಾ ಇರ್ಬೋದು. ಸಿಹಿ ಸಕ್ಕರೆ ಎಲ್ಲ ಜಾಸ್ತಿ ತಿಂತೀವಲ್ಲ, ಅದಕ್ಕೋಸ್ಕರ ಸಿಹಿಯಾದ ತಿನಿಸು ಅಂತ ಪದೇ ಪದೇ ಮಾಡಬಾರ್ದು, ಅವಾಗವಾಗ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಮುಖದಲ್ಲಿ ಮೊಡವೆಗಳೇನಾದರೂ ಆಗಿದ್ದರೆ, ನಮ್ಮ ಮುಖದ ತ್ವಚೆ ಎಲ್ಲ ಹಾಳಾಗಿದ್ದರೆ ಮೊಡವೆಗೆ ಕೂಡ ಒಳ್ಳೆಯದು. ಅಂದರೆ ಮೊಡವೆನ ಕಡಿಮೆ ಮಾಡುತ್ತಂತೆ ಈ ಜಾಮೂನು. ವೈದ್ಯಕೀಯದಿಂದ ತಿಳಿದಿರೋಂಥ ಅಂಶ ಇದು, ಖಂಡಿತ ನಿಜ. ಮುಖದಲ್ಲಿ ಜಾಸ್ತಿ ಮೊಡವೆಗಳಿದ್ದಾಗ ಈ ಜಾಮೂನುಗಳೆಲ್ಲ ಅವಾಗ ಪದೇ ಪದೇ ತಿಂತಾಯಿದ್ರೆ ಮೊಡವೆಗಳೆಲ್ಲ ಕಡಿಮೆ ಆಗುತ್ತಂತೆ. ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಸೂಪರಾಗಿರುತ್ತೆ. ಈ ಸಿಹಿಯಾದ ತಿನಿಸನ್ನು ನಾನು ಹೇಳ್ಕೊಟ್ಟಿರೋ ಮೆಥಡು ನಿಮಗೆಲ್ಲ ಇಷ್ಟ ಆಗಿದರೆ ಖಂಡಿತ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಿ, ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪಿಗಳು ಮತ್ತು ಹಳ್ಳಿ ರೆಸಿಪಿಗಳು, ಆರೋಗ್ಯಕರ ರೆಸಿಪಿಗಳನ್ನ ನಾನು ಮಾಡಿ ತೋರಿಸ್ತೀನಿ ಅಂತ ನಿಮಗೆ ಭರವಸೆ ಕೊಡ್ತೀನಿ. ಮತ್ತು ನೀವು ನಿಮ್ಮ ಕಮೆಂಟ್ ಮೂಲಕ ಇದು ಹೇಗೆ ಬಂತು ಅಥವಾ ನೀವು ಮಾಡ್ಕೊಂಡಿದ್ರ ಮನೇಲಿ, ನಿಮ್ಮ ಮನೆ ಹೇಗೆ ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸಿ. ಫಾಲೋ ಮಾಡಿ, Skanda creatorsನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಕುಟುಂಬದವರಿಗೆ ಮತ್ತು ಫ್ರೆಂಡ್ಸ್ಗೆಲ್ಲ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ದಿನದ ವೀಡಿಯೋಸ್ನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.